ಅಂಬಿಗರ ಚೌಡಯ್ಯನವರ ಪ್ರತಿಮೆ ಭಗ್ನಗೊಳಿಸಿದವರನ್ನ ಅತಿ ಬೇಗನೆ ಬಂಧಿಸದಿದ್ದರೆ ಬೆಂಗಳೂರು ವಿಧಾನಸೌಧ ಎದುರು ಪ್ರತಿಭಟನೆ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಹೇಳಿದ್ದಾರೆ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ದುಷ್ಕರ್ಮಿಗಳು ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಭಗ್ನಗೊಳಿಸಿರುವುದನ್ನು ಖಂಡಿಸಿ ಮಾತನಾಡಿದ ಕಮಕನೂರ್, ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಅತಿ ಬೇಗನೆ ಬಂಧಿಸಿ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಖುದ್ದಾಗಿ ಬೆಂಗಳೂರಿನ ವಿಧಾನಸೌಧ ಎದುರು ಪ್ರತಿಭಟನೆ ಮಾಡುತ್ತೇನೆ ಎಂದು ಖಾರವಾಗಿ ನುಡಿದರು. ಇನ್ನು ಭಗ್ನಗೊಂಡ ಮೂರ್ತಿ ಮರು ಪ್ರತಿಷ್ಠಾಪನೆ ಮಾಡಿ ಮತ್ತು ಅಭಿವೃದ್ಧಿಗಾಗಿ ವೈಯಕ್ತಿಕ ಒಂದು ಲಕ್ಷ ರೂಪಾಯಿ ನಗದು ನೀಡಿದರು. ಹಾಗೆಯೇ ನನ್ನ ಅನುದಾನದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಪತ್ರ ಬರೆದಿದ್ದು ಅತಿ ಬೇಗನೆ ಬಿಡುಗಡೆ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಯಾಗಾಪುರ್, ಯೂತ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅಲ್ಲೂರ್ಕರ್, ಬಸವರಾಜ ಜರ್ಕಲ್, ಮುತ್ಗಾ ಗ್ರಾಮದ ಕೋಲಿ ಸಮಾಜದ ಅಧ್ಯಕ್ಷ ಶಿವಕುಮಾರ್ ನಾಟಿಕರ್, ಗುಂಡು ಐನಾಪುರ್, ಜೈ.
ವೈಯಕ್ತಿಕವಾಗಿ ಶಾಂತಿ ಒಂದು ಲಕ್ಷ ರೂಪಾಯಿ ಹಣವನ್ನು ಈ ದೇವಸ್ಥಾನ ದುರಸ್ತಿಸಲು ಕೊಡ್ತಾ ಇದ್ದೀನಿ. ಮತ್ತೆ ನನ್ನ ಅನುದಾನದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಈ ಕಂಪೌಂಡ್ ವಾಲ್ ಎತ್ತರ ಮಾಡೋದಾಗ್ಲಿ, ಇಲ್ಲಿ ಎಲ್ಲ ಏನ್ ಕೆಲಸ ಮಾಡ್ತೀರಿ ಇದರ ಅಭಿವೃದ್ಧಿಗಾಗಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಜಿಲ್ಲಾಧಿಕಾರಿಗೆ ಆ ಪತ್ರವನ್ನು ನಾನು ಹೋಗಿ ಸ್ವತಃ ಕೊಟ್ಟು ಆ ಪತ್ರದ ಪ್ರತಿಯನ್ನು ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಈ ನಾಲ್ಕು ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ, ಮತ್ತೆ ಇನ್ನು ಯಾರಾದರೂ ಈ ದಾನ ಧರ್ಮ ಮಾಡ್ತಕ್ಕಂಥವ್ರು, ಸಮಾಜ ಸಹಾಯ ಮಾಡ್ತಕ್ಕಂಥವ್ರು ಕೊಟ್ಟರು ಅದನ್ನು ಕೂಡ ತೆಗೆದುಕೊಂಡು ಉತ್ತಮವಾದ ಕೆಲಸವನ್ನು ಮಾಡ್ರಿ. ಇನ್ನು ಎಷ್ಟೇ ಲಕ್ಷ ರೂಪಾಯಿ ಹತ್ತ ಲೆಕ್ಕ ಈ ದೇವಸ್ಥಾನ ಕಂಪ್ಲೀಟ್ ಆಗ್ಬೇಕು, ಈ ಕಂಪೌಂಡ್ ವಾಲ್ ಮುಗಿಬೇಕು, ಈ ಒಳಗೆಲ್ಲ ಕಾಂಕ್ರೀಟ್ ರೋಡ್ ಒಳಗೆಲ್ಲ ಕಾಂಕ್ರೀಟ್ ಆಗ್ಬೇಕು, ಇದು ಪ್ಲಾಟ್ಫಾರ್ಮ್ ಆಗ್ಬೇಕು. ಇವೆಲ್ಲಾನು ಮಾಡಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ. ನಾ ಪ್ರಾಮಾಣಿಕವಾಗಿ ಇಲ್ಲೆಲ್ಲ ನಿಮ್ಮೆಲ್ಲನ ಇಚ್ಛೆ ಅನುಸಾರ ಅದೆಲ್ಲ ಪೂರವಟೆ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತೀನಿ. ಮತ್ತೆ ಎಂಟು ದಿನಗಳ ಕಾಲ ಪೊಲೀಸ್ ಇಲಾಖೆಯವರಿಗೆ ನಾ ಗಡುವು ಕೊಡ್ತಾ ಇದ್ದೀನಿ. ಎಂಟು ದಿನಗಳ ಒಳಗೆ ಅವರಿಗೆ ಹಿಡಿದು ಹಾಕಿಲ್ಲಪ್ಪ ಅಂದ್ರೆ ವಿಧಾನಸೌಧ ಮುಂದೆ ನಾನೇ ಸತ್ಯಾಗ್ರಹ ಕೂಡ್ತೀನಿ. ಹಿಡಿದು ಹಾಕ್ಬೇಕಾಗಿತ್ತು. ಇದು ಯಾಕ ಲಕ್ಷಾನುಗಟ್ಟಲೆ ಜನ ಸೇರ್ತಾರ. ಗುಲ್ಬರ್ಗದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿ ಆಗಬಾರ್ದು, ಬೇರೆ ಸಮಾಜ ಕೆಟ್ಟ ಸಂದೇಶ ಹೋಗಬಾರ್ದು, ನಮ್ಮ ಸಮಾಜದವ್ರಿಗೆ ಆ ಹಾದಿ ತೂರಿಸಬಾರ್ದು ಎಂಬ ಭಾವನೆಯಿಂದ ನಾ ಇನ್ನೂ ಎಂಟು ದಿನಗಳ ಕಾಲ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ. ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ತಕ್ಷಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರು ಯಾರು ಮಾಡ್ಯಾರ, ಯಾರೇ ಇರ್ಲಿ, ಯಾವುದೇ ಧರ್ಮದವ್ರು ಇರ್ಲಿ, ಯಾವ ಸಮಾಜ ದೊಡ್ಡದು, ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ. ಅದಕ್ಕಾಗಿ ನಿರ್ಭಯವಾಗಿ ನಮ್ಮ ಜನ ಜನಾಂಗದವ್ರಿಗೆ ಶಾಂತಿ ಸೌಹಾರ್ದತೆ ನೀವು ಇರಬೇಕು. ನಿಮ್ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಸಮಾಜದ ಎಲ್ಲ ಮುಖಂಡರು ಕಲ್ತು ನಾವು ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ ನಾನು ಕೂಡ ಇವತ್ತು ಬಂದಿದ್ದೀನಿ. ಇದು ಆವಂತ ಕೃತ್ಯಕ್ಕೆ ಖಂಡನೆ ಮಾಡ್ತೀನಿ. ಇಡೀ ಮುತ್ತಿಗೆ ಗ್ರಾಮದವ್ರು ಸರಿ ಇರ್ತೀನಿ. ನಿಮ್ದು ಯಾವುದೇ ಅಡ್ಡಿ ಆತಂಕ ಬರ್ಲಾರ್ದಂಗ ಕಾನೂನು ಸುವ್ಯವಸ್ಥೆ ಪ್ರಕಾರ, ಕಾನೂನು ಪ್ರಕಾರ ನಿಮ್ಮೆಲ್ಲರಿಗೆ ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಬೆನ್ನೆಲುಬಾಗಿರ್ತೀನಿ ಎಂಬ ಮಾತನ್ನು ಕೂಡ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಮಾತಾಡ್ರಿ.
ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನ ಆಗಿದೆ ಅಂತೇಳಿ ಇಡೀ ನಾಡಿನ ತುಂಬ, ಗುಲ್ಬರ್ಗ ಜಿಲ್ಲೆ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಭುಗಿಲೆದ್ದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸರಳ ನಮ್ಮ ಜನರ ಸಮೀಪ ಬರ್ತಕ್ಕಂಥ ಧೈರ್ಯ ಯಾರೂ ಮಾಡೋದಿಲ್ಲ. ನಮ್ಮ ಸನಿಗೂ ಬರಂಗಿಲ್ಲ, ನಮ್ಮ ಗುರುಗಳ ಸನಿಗೂ ಬರಂಗಿಲ್ಲ. ಈ ರೀತನ ಬಂದಾರಂದ್ರೆ ಇದು ಯಾವುದೋ ಅಮಾನುಷ್ಯ ಕೃತ್ಯ ಮಾಡೋ ಸಲುವಾಗಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಲು ಇವ್ರು ಬಂದಿದ್ದಾರೆ. ನಾ ವಿಧಾನಸಭಾ ಪರಿಷತ್ತಿನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿಧಾನಸೌಧ ಮುಂದೆ ಕೂಡಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತಾ ಇದ್ದೀನಿ. ಇಡೀ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗಬೇಕು. ಕೆಂಪೇಗೌಡರ ಮೂರ್ತಿ ಸ್ಥಾಪನೆ ಆಗಿದೆ ವಿಧಾನಸೌಧದಲ್ಲಿ. ಆಮೇಲೆ ಆ ಜಗಜ್ಯೋತಿ ಬಸವಣ್ಣವರ ಮೂರ್ತಿ ಸ್ಥಾಪನೆ ಆಗಿದೆ. ಮತ್ತೆ ಭಕ್ತ ಕನಕದಾಸರದು, ವಾಲ್ಮೀಕಿ ಋಷಿಗಳದು, ಇಂಥ ಹತ್ತಾರು ಈ ದೇಶಕ್ಕೆ ಕೊಡುಗೆ ಕೊಟ್ಟಂಥ ಮಹಾನುಭಾವರ ಮೂರ್ತಿಗಳಾಗಿವೆ. ಇದ್ದಿದ್ದಲ್ಲೇ ಅರವತ್ತು ಶರಣರಲ್ಲಿ ಇದ್ದಿದ್ದನ್ನೇ ಇದ್ದಂತ ಹೇಳಿದಂಥ ಬಸವಣ್ಣವರು ಕೊಟ್ಟಿದ್ದು ನಿಜ ಶರಣ ಅಂಬಿಗರ ಚೌಡಯ್ಯ. ನಾವು ನೀವು ಕೊಟ್ಟಿದ್ದು ಅಲ್ಲಿದು ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೆಸರು ಕೊಟ್ಟವ ಅಣ್ಣ ಬಸವಣ್ಣ. ಅವ್ರಿಗೆ ಸೂಕಿ ಏನಾದರೂ ತಿಳಿಯಾರಂತ ಪ್ರಸಂಗ ಬಂದಾಗ ಅಂಬಿಗರ ಚೌಡಯ್ಯನವ್ರಿಗೆ ಕರೆದು ಅದ್ರ ಬಗ್ಗೆ ಅವರು ಕೂಲಂಕುಷವಾಗಿ ಅವರಿಂದ ಉಪ ಉಪದೇಶ ಕೇಳ್ಕೊತಿದ್ವಿ. ಈ ಯಾವ ಇದು ಮಾಡ್ಬೇಕಾದ್ರೆ ಹ್ಯಾಂಗೆ ಮಾಡ್ಬೇಕು, ಇದರಿಂದ ಅನುಕೂಲ ಆಗ್ತದೇನು ಅಂತೇಳಿ ಅಕ್ಬರನ ಕಾಲಕ್ಕೆ ಹೆಂಗೆ ಬೀರ್ಬಲ್ ಕೇಳ್ತಿದ್ರು, ಆ ಪ್ರಕಾರ ಬಸವಣ್ಣವರ ಇದರಲ್ಲಿ ಅಂಬಿಗರ ಚೌಡಯ್ಯನ ವಿಚಾರಗಳನ್ನು ಕೇಳ್ಕೊಂಡು ರಾಜಭಾರ ಮಾಡ್ತಕ್ಕಂಥ ಕೆಲಸ ನಡೀತಿತ್ತು ಅವಾಗ. ಅಂಬಿಗರ ಚೌಡಯ್ಯನವರು ಮತ್ತು ಬಸವಣ್ಣವರು ಕೂಡಿ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ಸಮ ಸಮಾಜ ಸಮ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ಮಾಡಿದ್ದರು. ಅದಕ್ಕಾಗಿಯೇ ನಾನು ವಿಧಾನಸೌಧ ಮುಂದೆ ನಮ್ಮ ಜನರಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ, ನಮ್ಮ ಜ ಗುರುವಿನ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ಹಠ ಹಿಡಿದು ಈಗಾಗಲೇ ಹತ್ತಾರು ಸಲ ಚರ್ಚೆಗಳಾಗಿವೆ. ತಾವು ಕೂಡ ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಇದ್ದಿರಬಹುದು. ನಾನೇ ಹಠ ಹಿಡಿದು ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಮಾಡಿದೆ.
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಫೋನ್ ಮಾಡಿದ್ರು, ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರು, ಈ ನಿಗಮ ಮಾಡಂತಿ ಇದು ಯಾವ ಹೆಸರು ಇಡಬೇಕು ಅಂತಂದಾಗ ನಮ್ಮಲ್ಲಿ ಹತ್ತಾರು ಪಂಗಡಗಳಿವೆ ಸಾಹೇಬ್ರೆ, ಮೂವತ್ತು ಇಪ್ಪತ್ತೈದು ಮೂವತ್ತು ಪರ್ಯಾಯ ಪದಗಳಿವೆ. ಅದಕ್ಕಾಗಿ ನೀವು ನಮ್ಮ ಧರ್ಮಗುರು ಅಂಬಿಗರ ಚೌಡಯ್ಯನ ಹೆಸರೇ ಇಡಬೇಕು ಅಂತ ಕೂಡ ಹೇಳಿ ಪ್ರತಿಪಾದನೆ ಮಾಡಿ ಅಂಬಿಗರ ಚೌಡಯ್ಯನ ನಿಗಮ ಮಾಡಿಸ್ತಕ್ಕಂಥ ಕೆಲಸ ಆಗಿನ ಕಾಲಕ್ಕೆ ಎಲ್ಲ ಶಾಸಕರ ಸಹಕಾರದೊಂದಿಗೆ ಮಾಡಿದ್ದೇವೆ. ಈಗ ಅದು ಇದೂ ಆಗಿದೆ, ಈ ನಿಗಮನೂ ಆಗಿದೆ, ಅದು ಕಾರ್ಯವನ್ನು ಮಾಡ್ತಾ ಇದೆ. ಆದ್ರೆ ಇವತ್ತಿನ ದಿವಸ ನಾವು ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗ್ಬೇಕು, ಸಮಾಜದ ಸಂದೇಶ ಹೋಗ್ಬೇಕು, ಸಮಾಜ ಒಕ್ಕಟ್ಟಾಗಬೇಕು, ಬೇರೆಯವರಾಗಿ ನಾವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಂತೇಳಿ ನಾವು ಪ್ರಯತ್ನ ಮಾಡೋ ಮುಂದ ಈ ಒಂದು ಸಣ್ಣ ಊರಲ್ಲಿ ಇಂಥ ಅಶಾಂತಿ ಕದರಿಸ್ತಕ್ಕಂಥ ಕೆಲಸ ನಮ್ಮ ಮುತ್ತಿ ಗ್ರಾಮದಲ್ಲಿ ಆಗಿದೆ. ನಮಗೆಲ್ಲ ಬಹಳ ಬೇಜಾರಾಗಿದೆ. ಈಗಾಗಲೇ ಬಹಳಷ್ಟು ಮಂದಿ ಸಮಾಜದ ಮುಖಂಡರು, ನಾಯಕರು ಎಲ್ಲ ಬಂದು ಮಾತಾಡಿ ತಮಗೆ ಧೈರ್ಯ ತುಂಬಿ ಹೋಗ್ಯಾರೆಂಬ ಭಾವನೆ ನನ್ನಲ್ಲಿದೆ.
ಪ್ರಕಾಶ್ ಕಮಕನೂರ್, ಸಂದೇಶ್ ಕಮಕನೂರ್, ಶರಣಪ್ಪ ನಾಟಿಕರ್, ತಮ್ಮಣ್ಣ ಡಿಗ್ಗಿ, ಶರಣು ಅಣಕಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Chandrashekhar Chittapur, C nine Kannada, Kalaburagi.